ಮಂಡ್ಯ ತಾಲೂಕಿನ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ತಗ್ಗಳ್ಳಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಬೇಲೂರು ಗ್ರಾಮದ ಹಳೆ ಎಸ್ಸಿ ಕಾಲೋನಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಎಸ್ಸಿಪಿ ಅನುದಾನದಡಿ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಹಾಗೂ ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಚೆಸ್ಕಾಂ ಅಧ್ಯಕ್ಷ ಹಾಗೂ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು.
ವ್ಯವಸಾನೀತಿ ಏಕದ ಬ್ರಾಹ್ಮಣೋಪಹಾರತೆ.
ನಂತರ ಮಾತನಾಡಿದ ಅವರು, 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೇಲೂರು ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣಕ್ಕೆ ಕಾಮಗಾರಿ ಪ್ರಾರಂಭ ಮಾಡಿದ್ದೇವೆ ಹಾಗೂ 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟ ಕಾಮಗಾರಿಗಳನ್ನು ಮಾಡಲಾಗ್ತಾ ಇದೆ. ಈಗಾಗಲೇ ಮುಖ್ಯಮಂತ್ರಿಗಳು ಪಿಕಪ್ ನಾಲೆಗಳ ಅಭಿವೃದ್ಧಿ ವಿಶೇಷ ಅನುದಾನ ಕೊಡುವಂತಹ ಭರವಸೆಯನ್ನು ನೀಡಿದ್ದಾರೆ. ಪಿಕಪ್ ನಾಲೆಗಳ ಅಭಿವೃದ್ಧಿಯಿಂದ ಕೊನೆಯ ಭಾಗದ ನಾಲೆಗಳಿಗೆ ನೀರು ಸರಾಗವಾಗಿ ಹೋಗುತ್ತೆ. ಪಿಕಪ್ ನಾಲೆಗಳ ಹೂಳು ತೆಗೆಸಿ ನಾಲೆಗಳ ಆಧುನೀಕರಣ ಮಾಡಲು ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಕೊಡಲು ಭರವಸೆ ನೀಡಿದ್ದಾರೆ. ಈಗಾಗಲೇ 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಚೀರನಹಳ್ಳಿ, ಮಹದೇವಪುರ, ಟಿಎಂ ಹೊಸೂರು ರಸ್ತೆಗಳಿಗೆ ಎಸ್ಎಸ್ಡಿಪಿ ಅನುದಾನ ಕೊಟ್ಟಿದ್ದಾರೆ. ಮಹದೇವಪುರ ರಸ್ತೆ ಮಳೆಯಿಂದ ಸಂಪೂರ್ಣ ಹಾಳಾಗಿದ್ದು 6 ಕೋಟಿ ವೆಚ್ಚದ ಅಂದಾಜು ಪಟ್ಟಿ ಸಲ್ಲಿಸಿದ್ದು ಶೀಘ್ರದಲ್ಲಿ ಕಾಮಗಾರಿಗೆ ಚಾಲನೆ ನೀಡಲಾಗುತ್ತೆ. ಮುಖ್ಯಮಂತ್ರಿಗಳು ಶಾಸಕರಿಗೆ ನೀಡಿರುವ ವಿಶೇಷ ಅನುದಾನದಲ್ಲಿ ಕಾಮಗಾರಿಗಳನ್ನು ಇನ್ನೆರಡು ಮೂರು ದಿನದಲ್ಲಿ ಪ್ರಾರಂಭ ಮಾಡ್ತೇವೆ ಅಂತ ತಿಳಿಸಿದರು.
ಇವತ್ತು 1 ಕೋಟಿ ವೆಚ್ಚದಲ್ಲಿ ಪರಿಶಿಷ್ಟ ಜಾತಿ ಏನು ಸಮಾಜ ಇಲ್ಲಿ ನೆಲೆಸಿದೆ, ಅಲ್ಲಿ ರಸ್ತೆ ಚರಂಡಿ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ವಿ. ಜೊತೆಗೆ ಸುಮಾರು ಒಂದು 10 ಕೋಟಿ ವೆಚ್ಚದಲ್ಲಿ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂಥ ಕೆಲಸ ಕಾಮಗಾರಿಗಳನ್ನ ಮಾಡ್ತಾಯಿದ್ದೀವಿ. ಮತ್ತು ಈಗ ಮೊನ್ನೆ ಮುಖ್ಯಮಂತ್ರಿಗಳು ಸಹ ಇದಕ್ಕೆ ವಿಶೇಷ ಅನುದಾನವನ್ನು ಕೊಡ್ತಾನೆ. ಪಿಕಪ್ಗಳಿಗೆ ಏನು ತೊಂದರೆ ಆಗಿದೆ, ಕೊನೆ ಭಾಗಕ್ಕೆ ನೀರು ಹೋಗ್ತಾಯಿಲ್ಲ, ನಮ್ಮ ಪಿಕಪ್ಗಳೆಲ್ಲ ಹೂಳು ತುಂಬಿಕೊಂಡು ಏನು ನೀರನ್ನು ತಲುಪ್ಸೋಕ್ಕಾಗ್ತಾಯಿಲ್ಲ, ಅವಕ್ಕೆಲ್ಲ ಮಾಡರ್ನೈಸೇಷನ್ ಮಾಡ್ತಕ್ಕಂಥದ್ದಕ್ಕೂ ಸಹ ಚಾಲನೆ ಕೊಡ್ತೀವಿ ಅನ್ನುವಂಥ ಮಾತು ಕೊಟ್ಟಿದ್ದಾರೆ. ಈಗಾಗಲೇ 20 ಕೋಟಿ ವೆಚ್ಚದಲ್ಲಿ SSDPಲಿ ನಮ್ಮ ಚೀರ್ನಹಳ್ಳಿ ರಸ್ತೆ, ಗಡಿ ರಸ್ತೆದು, ಮತ್ತೊಂದು ಮಾದೇಪುರ ರಸ್ತೆ, ಟಿ ಹೊಸೂರು ರಸ್ತೆ, ಇವಕ್ಕೆಲ್ಲ ಅನುದಾನವನ್ನು ಕೊಟ್ಟಿದ್ದಾರೆ. ಮತ್ತು ಮಾದೇಪುರ ರಸ್ತೆ ಇವತ್ತೇನು ಮಳೆ ಬಿದ್ದು ಹಾಳಾಗಿದೆ, ರಸ್ತೆಯಲ್ಲಿ ತಿರುಗಾಡ್ಲಿಕ್ಕೆ ಸಹ ಆಗ್ತಾಯಿಲ್ಲ, ಅದಕ್ಕೆ 6 ಕೋಟಿ ವೆಚ್ಚದಲ್ಲಿ ಒಂದು ಎಸ್ಟಿಮೇಟ್ ಮಾಡಿ ಕಳಿಸಿದ್ದೀನಿ, ಅದು ಅಪ್ರೂವಲ್ ಮಾಡಿಕೊಡ್ತೀವಿ ಅನ್ನುವಂಥ ಮಾತನ್ನು ಭರವಸೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆ ಆಗಿದೆ. ಇವತ್ತು ನಾಳೆಲ್ಲಿ ಅಪ್ರೂವಲ್ ಆಗ್ಬೋದು. ಆದಷ್ಟು ಬೇಗ ಶೀಘ್ರವಾಗಿ ಆ ಕೆಲಸವನ್ನು ಪ್ರಾರಂಭ ಮಾಡ್ತೀವಿ ಅನ್ನೋ ಮಾತನ್ನು ತಮ್ಮ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಏನು ವಿಶೇಷ ಅನುದಾನ ಏನು ಕೊಟ್ಟಿದ್ರು ಶಾಸಕರುಗಳಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಆ ಕಾಮಗಾರಿಯನ್ನು ಸಹ ಇನ್ನೊಂದು 2-3 ದಿವಸದಲ್ಲೇ ಪ್ರಾರಂಭ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಗುತ್ತಿಗೆದಾರ ಗಂಗಾಧರ್, ಪಿಡಿಒ ಸಿದ್ದರಾಜು, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ತಗಳ್ಳಿ ವೆಂಕಟೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಮಿತ್ರ, ಬೇಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ದಯಾನಂದ, ಬಿಸಿ ಬೊಮ್ಮಯ್ಯ, ಮುಖಂಡರಾದ ಶಂಕರೇಗೌಡ, ಬೇಟಿ ರಾಜಣ್ಣ, ಚಂದ್ರಶೇಖರ್, ಗೋವಿಂದ್, ಕುಮಾರಸ್ವಾಮಿ, ರುದ್ರಪ್ಪ ಸೇರಿದಂತೆ ಇನ್ನಿತರರು ಹಾಜರಿದ್ದರು.